ಶ್ರೀ ಗುರುಭ್ಯೋ ನಮಃ. ನಾಡಿನ 13ನೇ ಜ್ಯೋತಿರ್ಲಿಂಗ ಎಂದು ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಗುರುಗುಂಟ ಅಮರೇಶ್ವರ ಜಾತ್ರಾ ಮಹೋತ್ಸವವು ಮಾಘಶುದ್ಧ ಪೌರ್ಣಿಮೆ ದಿನಾಂಕ 14-3-2025ರಂದು ಶುಕ್ರವಾರ ಸಾಯಂಕಾಲ 6 ಗಂಟೆಗೆ ಈ ಭಾಗದ ಮತ್ತು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದ ಎಲ್ಲ ಸದ್ಭಕ್ತರ ಸಮ್ಮುಖದಲ್ಲಿ ಈ ರಥೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗುತ್ತಲಿದ್ದು, ಈ ಕಾರ್ಯಕ್ರಮ ಶಿವಯೋಗದಿಂದ ಪ್ರಾರಂಭಗೊಂಡು ಶಿವರಾತ್ರಿ ಅಮಾವಾಸ್ಯೆಯ 5 ದಿನದಲ್ಲಿ ಕಂಕಣ ಅಂದರೆ ಬಸವಪಟ ಕಟ್ಟುವುದರ ಮುಖಾಂತರ ಜಾತ್ರಾ ಮಹೋತ್ಸವ ಪ್ರಾರಂಭಗೊಂಡು 12ನೇ ತಾರೀಕು ಪ್ರಥಮ ಉತ್ಸವ, 13ನೇ ತಾರೀಕು ದ್ವಿತೀಯ ಉತ್ಸವ, 14ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ತೃತೀಯ ಉತ್ಸವ, ಮಧ್ಯಾಹ್ನ 3 ಗಂಟೆಗೆ ಕಳಸಾರೋಹಣ, ಸಾಯಂಕಾಲ 6 ಗಂಟೆಗೆ ಶ್ರೀ ಅಮರೇಶ್ವರ ಮಹಾರಥೋತ್ಸವವು ಗುರುಗಳ ಸಾನ್ನಿಧ್ಯದಲ್ಲಿ ಅರ್ಚಕರ ಹಾಗೂ ಗುರುಗುಂಟ ಮತ್ತು ಗುಂತುಗಳ ಸಂಸ್ಥಾನಿಕರ ಹಾಗೂ ನಾಡಿನ ಎಲ್ಲ ರಾಜಕೀಯ ಗಣ್ಯಮಾನ್ಯರ ಹಾಗೂ ಎಲ್ಲ ಸದ್ಭಕ್ತರ ಸಮ್ಮುಖದಲ್ಲಿ ಮಹಾರಥೋತ್ಸವ ಅತಿ ವಿಜೃಂಭಣೆಯಿಂದ ಜರುಗುತ್ತಲಿದ್ದು, 16ನೇ ತಾರೀಕು ಸಾಯಂಕಾಲ ತೃತೀಯ ಕಡೆ ಉತ್ಸವ ಅಂದರೆ ಆದಯ್ಯ ಮತ್ತು ಮಾಳಗುಂಡಮರ ವಿವಾಹ ಮಹೋತ್ಸವದ ಜೊತೆಗೆ ಗುರುಗುಂಟ ಸಂಸ್ಥಾನಿಕರು ಮತ್ತು ಗುರುಗಳ ಹೂವಿನ ಚೆಂಡನ್ನು ಆಡುವುದರ ಜೊತೆಗೆ ಕಡೆ ಉತ್ಸವ ಜರುಗುತ್ತಲಿದ್ದು, 19ನೇ ತಾರೀಕು ಕಳಸ ವಿಸರ್ಜನಾ ಕಾರ್ಯಕ್ರಮವು ಸಾಯಂಕಾಲ ಜರುಗುತ್ತಲಿದ್ದು, ಈ ಎಲ್ಲ ಕಾರ್ಯಕ್ರಮದಲ್ಲಿ ಈ ಭಾಗದ ಎಲ್ಲ ಸದ್ಭಕ್ತರಿಗೆ ಈ ಅಮರೇಶ್ವರ ಜಾತ್ರಾ ಮಹೋತ್ಸವವು ನಮ್ಮ ಭಾಗದ ರೈತಾಪಿ ವರ್ಗದ ಜಾತ್ರೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲ ಜಾನುವಾರುಗಳ ಜಾತ್ರೆ, ಆಮೇಲೆ ಎಲ್ಲ ನಮ್ಮ ಜಾನಪದಕ್ಕೆ ಬೇಕಾಗಿರ್ತಕ್ಕಂಥ ಜಾತ್ರೆ ನಮ್ಮ ಅಮರೇಶ್ವರ ಜಾತ್ರೆ ಇದಾಗಿದೆ. ಸುಮಾರು 12ನೇ ತಾರೀಕಿನಿಂದ 19ನೇ ತಾರೀಕು ತನಕ ಪರಸ್ಥಳದಿಂದ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರು ಅತಿ ವಿಜೃಂಭಣೆಯಿಂದ ಜಾತ್ರೆಯನ್ನು ಮಾಡ್ತಾ ಇದ್ದರೆ ನಮ್ಮ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಸಹಕರಿಸುವಂಥ ಮನೋಭಾವವನ್ನು ಹೊಂದಿದವರಾಗಿದ್ದಾರೆ. ಈ 19ನೇ ತಾರೀಕಿನಿಂದ ಯುಗಾದಿಯ ತನಕ ಎಲ್ಲ ಜಾತ್ರೆಯನ್ನು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥವರು ಮಾಡುವಂಥವ್ರು ಆಗ್ತಾ ಇದ್ದಾರೆ. ಅದರ ಜೊತೆಗೆ ಜಾನುವಾರ ಜಾತ್ರೆ ಇದೆ. ಎಲ್ಲ ನಮ್ಮ ಕಮಿಟಿಯ AC ಅವರನ್ನು ಮೊದಲು ಮಾಡಿಕೊಂಡು, ತಹಸೀಲ್ದಾರ್ ಅವರು ಮೊದಲು ಮಾಡಿಕೊಂಡು, ಎಲ್ಲ ಸಿಬ್ಬಂದಿ ವರ್ಗದವರು, ಹಟ್ಟಿ ಚಿನ್ನದ ಗಣಿಯ ಎಲ್ಲ ಕಾರ್ಮಿಕರು ಕೂಡ ಸಹಕಾರದೊಂದಿಗೆ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರ ಸಹಕಾರದೊಂದಿಗೆ ಹಾಗೂ ಇನ್ನುಳಿದ ಎಲ್ಲ ಪೌರ ಕಾರ್ಮಿಕರ ಸಹಕಾರದೊಂದಿಗೆ ಈ ಜಾತ್ರಾ ಅತಿ ವಿಜೃಂಭಣೆಯಿಂದ ಜರುಗುತ್ತಲಿದ್ದು, ಎಲ್ಲರೂ ಕೂಡ ಪುನಃ ಆಗಮಿಸಿ ಹಾಗೂ ಪರಸ್ಥಳದಿಂದ ಬರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಹಾಗೂ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದ ಎಲ್ಲ ಸದ್ಭಕ್ತರಿಗೆ ಜಾತ್ರಾ ಮಹೋತ್ಸವಕ್ಕೆ ವಿಶೇಷವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಮರೇಶ್ವರನ ಮತ್ತು ಗುರುಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸುತ್ತೇನೆ.